Hello ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada one two ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಸಿನಿಬಂಧ ಸಿನಿಬಂಧ ಹದಿನೈದು. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ರಾಮೇನಹಳ್ಳಿ ಜಗನ್ನಾಥ ಮೊದಲಿಗೆ ಎ ಪಟ್ಟಿ ಬಿ ಪಟ್ಟಿ ಜೋಡಿಸಿ ಎಂದ ಚಿತ್ರ. ಹೊಂದಿಸಿ ಬರೆಯಿರಿ. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದ ವಿಷ್ಣು ಆರತಿ ಚಿತ್ರ, ಗೀತಪ್ರಿಯ ನಿರ್ದೇಶನ. ಹೊಂಬಿಸಿಲು. ಫಣಿ ರಾಮಚಂದ್ರ ಅನಂತನಾಗ್ ಅಂಜನಾಗೆ ಮಾಡಿದ್ದು ಒಂದು ಡ್ಯಾಶ್ ಕಥೆ. ಸಿನಿಮಾ. ಕುಮಾರ್ ಬಂಗಾರಪ್ಪ ನಟಿಸಿದಾಗ ಅಂಗೈಲಿ ಬಂದ ಇವಳು ಇಲ್ಲಿ ತಲೆಕೆಳಗಾದಳು. ಅಪ್ಸರೆ. ಬೂದಾಳ್ ಕೃಷ್ಣಮೂರ್ತಿ ನಿರ್ದೇಶನದಲ್ಲಿ ಮಾಸ್ಟರ್ ಹಿರಣ್ಣಯ್ಯ ಸಿ ಆರ್ ಸಿಂಹ ತೋರಿದ ಸಾಮ್ರಾಜ್ಯ. ಲಂಚ. ಲೈಫು ಇಷ್ಟೇನೆ ಅಂತ ಅನಂತನಾಗ್ ನಿಧಿ ಸುಬ್ಬಯ್ಯ ದಿಗಂತ ತೋರಿದ ಐದು ಬಣ್ಣದ್ದು. ಪಂಚರಂಗಿ. ಸ್ಪರ್ಶದಲ್ಲಿ ಸುದೀಪ್ ರೇಖಾಗೆ ಹೇಳಿದ್ದು ಇದಕ್ಕಿಂತ ಅಂದ ನೀನು ಸುಂದರ ಅಂತ. ಚಂದ. ಡಾರ್ಲಿಂಗ್ ಕೃಷ್ಣ ಸುಷ್ಮಾ ರಾಜ್ ನಕ್ಷಾ ಶೆಟ್ಟಿ ಹಚ್ಚಿಕೊಂಡ ಮೆಹಂದಿ.
ಮದರಂಗಿ. ಸಂಶಯ, ಪೂಜಾ, ಜಾತಕಗಳಿಗೆಲ್ಲ ಕನ್ನಡ ಚಿತ್ರರಂಗದಲ್ಲಿ ಒಲಿದ ಹಣ್ಣು. ಫಲ. ಯುಗ ಯುಗಾದಿ ಕಳೆದರೂ ಬರುವ ಹಬ್ಬದ ಹಾಡಿನ ರಾಜ್ ಲೀಲಾವತಿ ಚಿತ್ರ. ಕುಲವಧು. ಚೀನಿ ಚಕ್ರಿ ಆದ ಶಿವಣ್ಣ ಉಪೇಂದ್ರ ಬಂದ್ರು ಲವ ಡ್ಯಾಶ್ ಆಗಿ. ಕುಶ. ನಿನ್ನ ಮಹಿಮೆ ಅಪಾರ ಎಂದರೆ ಭಾದ್ರಪದ ಶುಕ್ಲ ಚೌತಿಗೆ ಬರುವ ಗಣಗಳ ಒಡೆಯ. ಗಣೇಶ. ಕಲ್ಲಿನ ಕೋಳಿ ಕೂಗುತೈತೋ ಎಂದ ಶ್ರುತಿ ಮಹೇಂದರ್ ಮದುವೆ ವಾದ್ಯಮೇಳ. ಗಟ್ಟಿಮೇಳ. ಭೂಮಿ ಬಣ್ಣದ ಬುಗುರಿ, ಬಾಳು ಸುಂದರ ನಗರಿ ಆದಾಗ ಅದಕ್ಕೆ ನೀನೇನು? ಮೇಟಿ. ಅಂಬರೀಷ್ ಗೀತಾ ಅಭಿನಯದ ಅಮೃತಂ ನಿರ್ದೇಶನದ ಸಿಹಿ ಸಂಬಂಧದ ಚಿತ್ರ. ಮಧುರ ಬಾಂಧವ್ಯ. ನಾವಾಡುವ ನುಡಿ ಕನ್ನಡ ನುಡಿ, ನಾವಿರುವ ತಾಣ ಇದರ ಗುಡಿ.
ಗಂಧ. ಈ ಪ್ರೇಮ ಸಂಭಾಷಣೆ ಮಧುರ ಎನ್ನುತ್ತಾ ಸದಾಚಾರದ ಬಂದಿ ಮಾಡಿದ ಪುಟ್ಟಣ್ಣ ಚಿತ್ರ. ಧರ್ಮಸೆರೆ. ಅಪ್ಪು ನಟಿಸಿ ಮತ್ತೆ ಕಾಣದಂತೆ ಮಾಯವಾದನು ಅಂತ ಹಾಡಿದ ಚಿತ್ರ. ಅಣ್ಣ ಬಾಂಡ್. ಸು ಫ್ರಮ್ ಸೋನಲ್ಲಿ ಜೆ ಪಿ ತುಮಿನಾಡ್ ಪಾತ್ರ. ಅಶೋಕ. ಉದಯ ಚಂದ್ರಿಕಾ ಯಶ್ರಾಜ್ ನಟಿಸಿದ ಚಿತ್ರ ಜವಾಬ್ದಾರಿಯ ಆಹ್ವಾನದ ಕೂಗು. ಕರ್ತವ್ಯದ ಕರೆ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.